ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಈಗ ಬಂಜರು ಭೂಮಿಯಲ್ಲಿ ಫಲವತ್ತಾದ ಬೆಳೆಯನ್ನ ಬೆಳೆದು ಸೀತಾಫಲದ ಫಸಲನ್ನ ತೆಗೆದಂತಹ ರೈತರ ಜೊತೆಗಿದ್ದೀವಿ. ಬನ್ನಿ, ನೇರವಾಗಿ ಆ ರೈತರನ್ನ ಮಾತಾಡಿಸಿ ಈ ಯಶಸ್ಸಿನ ಗುಟ್ಟನ್ನ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
ಏನ್ ಸರ, ಇಂತಹ ಬಂಜರು ಭೂಮಿಯನ್ನ ಖರೀದಿ ಮಾಡ್ಕೊಂಡು, ಇದನ್ನ ಯಾರೂ ಖರೀದಿ ಮಾಡ್ಲಿಲ್ಲ ಅಂತ ಹೇಳಿದ್ರಿ, ಅಂತದನ್ನ ನೀವು ಖರೀದಿ ಮಾಡ್ಕೊಂಡು ಈಗ ಸೀತಾಫಲವನ್ನ ಬೆಳೆದಿರಲ್ಲ, ಯಾವ ರೀತಿ ಸ್ಟಾರ್ಟ್ ಆಯ್ತು ಈ ಜರ್ನಿ ಅಂತ?
ನಮಸ್ಕಾರ ರೈತ ಮಿತ್ರರೇ, ನಾನು ರಾಜೇಶ್ ಸಾಬ್ ಯಲಬುರ್ಗಿ ಅಂತ. ನಾನು ಸುಮಾರು 2 ವರ್ಷದಿಂದ 3 ವರ್ಷದಿಂದ ಈ ಒಂದು ಕೃಷಿಯನ್ನು ಮಾಡಕ್ಕೆ ಪ್ರಾರಂಭಿಸಿದ್ದೇನೆ. ಇದಕ್ಕೆ ಮುಖ್ಯ ಮೂಲ ಪ್ರೇರಣೆ ಶಿವಕುಮಾರ್ ಇಲಾಳಮಠ ಅಂತ ಒಬ್ಬರು ರೈತರು. ಅವರು ರೈತರ ಹೊಲಕ್ಕೆ ನಾನು ಭೇಟಿ ಕೊಟ್ಟಾಗ ನಾನು ಕೃಷಿ ಒಟ್ಟು ಏನಾದರೂ ಒಂದು ತೋಟಗಾರಿಕೆ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಅವ್ರನ್ನ ಭೇಟಿ ಆದಾಗ ಅವರು ಅಂದರು, ಇಲ್ಲ ನೀನು ದಾಳಂಬ್ರಿ ಕೃಷಿಕ್ಕಿಂತ ನೀನು ಸೀತಾಫಲ ಕೃಷಿ ಮಾಡ, ಭೂಮಿ ಬಂಜರು ಭೂಮಿ ಐತೆ, ಆ ಬಂಜರು ಭೂಮಿಗೆ ಅದು ದಾಳಂಬ್ರಿ ಸೂಕ್ತ ಅಲ್ಲ, ನೀನು ಸೀತಾಫಲ ಮಾಡಿದ್ರೆ ಒಳ್ಳೆ ಇಳುವರಿ ತೆಗಿಬೋದು ಅಂತ ನನಗೆ ಅವರು ಪ್ರೇರಣೆ ಮಾಡಿದರು. ಅದರ ಜೊತೆಗೆ ಅವರು ಸಹಾಯಕರಾದಂಥ ಖಾನ್ ಸಾಬ್ರ ಅಂತಿದ್ದಾರೆ, ಅವರು ಕೂಡ ಅದನ್ನೇ ರೆಕಮೆಂಡ್ ಮಾಡಿದರು. ಆಮೇಲೆ ಅದನ್ನ ಅನ್ಕೊಂಡು ನಾನು ಮಹಾರಾಷ್ಟ್ರದ ಬಾರ್ಶಿಯಿಂದ ಈ ಒಂದು ಹಗಿಗಳನ್ನು ತರಿಸಿದೆ. ಸುಮಾರು ಆವಾಗಿನ 3 ವರ್ಷದಿಂದ 85 ರೂಪಾಯಿ ಇಲ್ಲಿಗೆ ಬಂದು ಇಳಿಸಿ ಹೋದ್ರು. ಆ 3 ವರ್ಷದ ಮೇಲೆ ಇದನ್ನ ಇಲ್ಲಿಂದ ಸಾಗುವಳಿ ಮಾಡ್ಕೊಂತ ಮಾಡ್ಕೊಂತ ಬಂದೆ. ಬಂದ ನಂತರ ಇದ್ರ ಫಸ್ಟ್ ಪೀಕ್ ನನಗೆ ಈ ಪೀಕ್ ತೆಗೆದದ್ದು ಏನ್ರಿ. ಸುಮಾರು ನಾನು ಈಗಾಗಲೇ ಒಂದು 6 ಟನ್ ಅಂತ ಹೆಚ್ಚು ಮಾಲ್ ನಾನು ಮಾರ್ಕೆಟಿಗೆ ಹೊಸಪೇಟು, ಇಲ್ಕಲ್ಲು, Kushtagi ಈ ರೀತಿ ಕಳಿಸಿದ್ದೀನಿ. ಈಗ ಕೊನೆ ಹಂತದಲ್ಲಿ ಬಂದಿದೆ ಏನು ಸರ್. ನಾನು ಈ ಒಂದು ಕೃಷಿ ಒಳಗೆ ಭಾಳ ತೃಪ್ತಿ ಅನ್ಸುತ್ತ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ. ನಾನು ಮತ್ತೆಲ್ಲ ರಾಜಕಾರಣ ಅದು ಇದೆಲ್ಲ ಮಾಡ್ಕೊಂಡಿದ್ದೆ, ಅದಕ್ಕಿಂತ ಅದು ಅಲ್ಲೇನು ನೆಮ್ಮದಿ ಅನ್ಸ್ಲಿಲ್ಲ. ಬಟ್ ಇದ್ರೊಳಗೆ ನಮ್ಮ ಭೂಮಿಯೊಳಗೆ ಕೃಷಿ ಮಾಡ್ಕೊಂಡು ನಾವು ನಮ್ಮ ಸಂಸಾರ ಇಷ್ಟು ಎಲ್ಲರೂ ಆರಾಮಾಗಿ ಜೀವನ ಸಾಗ್ಸಾಕತ್ತೀವಿ ಅಂತ ಭಾಳ ಹೆಮ್ಮೆ ಅನ್ಸಾಕತ್ತ ನನಗೆ ಸರ್. ಇದು ನೋಡ್ರಿ, ನಾನು 3 ವರ್ಷಕ್ಕಿಂತ ಕೆಳಗಿದ್ ಮೊದ್ಲು ಹಚ್ಚಿರೋದು. ಈ 3 ವರ್ಷದ ಮೇಲೆ ಇದೇ ಮೊದಲನೇದಾಗಿ ಈಗ ಇಳುವರಿ ಬಂದಿದ್ರೆ. ಇದ್ರ ತಳಿ ಹೆಸರು NMK gold ಅಂತ.
NMK gold.
NMK gold ಇದ್ರ ನೇಮ್. ಈ NMK gold ನೋಡ್ರಿ, ಸುಮಾರು ನನ್ನ ಹೊಲದೊಳಗ ಲೆಕ್ಕ ಮಾಡ್ರಿ, ಇದು ಕಮ್ಮಿ ಅಂದ್ರೂ 600-700 ಗ್ರಾಮ್ ಬರ್ತದೆ ಒಂದು ಹಣ್ಣು. ಏನ್ರಿ, ಒಳ್ಳೆ ಇಳುವರಿ ಬರ್ತಾ. ಆಮೇಲೆ ಜಾಸ್ತಿ ಏನು ಕೆಮಿಕಲ್ಸ್ ಹಾಕಲ್ಲ ನಾನು, ನ್ಯಾಚುರಲ್ ಆಗಿ ಬೆಳೆಸ್ತೀನಿ, ಸಗಣಿ ಗೊಬ್ಬರ ಅಂಥದ್ದೆಲ್ಲ ಹಾಕ್ಕೊಂಡು. ಆಮೇಲೆ ಒಳ್ಳೆ ಇಳುವರಿ ಇದೆ. ಆಮೇಲೆ ಬೇರೆ ರೈತರು ಕೇಳ್ಪಟ್ಟಿದ್ದೀನಿ, ಆ ಸ್ವಲ್ಪ ಹಣ್ಣಾಗನ ಹುಳ ಬೀಳ್ತಾವ ಹಂಗಂತ. ದೇವ್ರ ದಯದಿಂದ ನನ್ನ ಹಣ್ಣು ಗಿಡದೊಳಗಿನ ಒಟ್ಟ ಹಣ್ಣಿಗೆ ಹುಳ ಬೀಳೋದಿಲ್ಲ, ಒಳ್ಳೆ ಕ್ವಾಲಿಟಿ ಇದೆ. ಹೊಸಪೇಟೆ ಒಳಗೆ ನನ್ನ ಹಣ್ಣಿಗೆ ಭಾಳ ಡಿಮ್ಯಾಂಡ್. ಅವರೆಲ್ಲ ಫೋನ್ ಹಚ್ತಿರ್ತಾರೆ ಅಲ್ಲಿ ಮಾರಾಟಗಾರರು, ಹಣ್ಣು ತಮ್ಮಂದು ಕೊಡ್ರಿ ಕೊಡ್ರಿ ಅಂತ. ನನಗೆ ಅಲ್ಲಿಕ್ಕಿಂತ ಇಲ್ಲೇ ಬೇಡಿಕೆ ಇರೋದ್ರಿಂದ ನಾ ಇಲ್ಲೇ ಇಲ್ಕಲ್ಲು Kushtagi ಕೊಡಾಕತ್ತೀನಿ ಏನ್ರಿ. ಇದನ್ನ ನ್ಯಾಚುರಲ್ ಆಗಿ ಬಳಸಕ್ಕೂ ಒಳ್ಳೆ ರೈತರಿಗೆ, ಬಡ ರೈತರಿಗೆ ಭಾಳ ವರದಾನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಏನ್ ಸರ್.
ಸರ್, ಈಗ ಮೂರನೇ ವರ್ಷಕ್ಕ ಈ ರೀತಿಯಾಗಿ ನಿಮ್ಮ ತೋಟದಿಂದ ಸೀತಾಫಲಗಳು ಈ ರೀತಿಯಾಗಿ ಬರ್ಲಿಕ್ಕತ್ತಾವು.
ಹೌದು ಸರ್.
ಮೊದಲು ಫಸ್ಟ್ಗೆ ಹಚ್ಚಿದ್ರಲ್ಲ, ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ? ಇದು ಹಣ್ಣು ಕೊಡ್ಲಿಕ್ಕೆ ಯಾವಾಗ ಸ್ಟಾರ್ಟ್ ಮಾಡುತ್ತೆ ಇದು?